ಮೈಕ್ ಇಲ್ಲಿ ಐತಿ, ಏನೋ ಒಂದ್ ಇಲ್ಲ ಐತಿ, ಇಲ್ಲ ಐತಿ. ಒಂದ ಮೂರು ಮಂದಿ ಒಳಗ ಒಬ್ರು ತಲೆಗೆ ಬರ್ತದೆ ಕಿರೀಟ ಹಾಕ್ತೀವಿ.
ಅಲ್ಲ ಸರ್ವನ್ ಬೇಸಡ.
ಹಾ ಗೈಸ್, ಹಾ
Winner is
hi guys, good morning, welcome back to my new vlog. Guys, ಮುಂಜೆ ಮುಂಜಾನೆ ಮಳಿ ಚಲೋ ಆಗೈತೆ ನೋಡ್ರಿ, ಜಿಟಿ ಜಿಟಿ ನೋಡ್ರಿ, ಮುಂಜೆ ಮುಂಜಾನೆ ಚಲೋ ಆಗ್ಬಿಟ್ಟೈತಿ. ಇವತ್ತು ಕಾಲೇಜ್ ಹೋಗಿಲ್ಲ, ನಿನ್ನೆ ಹೋಗಿಲ್ಲ, ಇವತ್ತು ಹೋಗಿಲ್ಲ ಗೈಸ್ ಕಾಲೇಜ್ಗೆ, ಹಂಗ ಸುಮ್ಮ ಹೋಗಿಲ್ಲ. ನಮ್ಮ ಅಮ್ಮಿಯಾರ ನಾಳೆಗೆ ಬರ್ತಾರೆ ಗೈಸ್, ನಾಳೆಗೆ. ನೋಡ್ರಿ ಜಿಟಿ ಜಿಟಿ ಮಳಿ ಮಳಿ ಹೊಡಿಬೇಕ್ರಿ, ಹೆಂಗ್ ಹೊಡಿಬೇಕು ಗೊತ್ತಾ? ಫುಲ್ಲು ದಬಾಸಿ ಬರಕ್ ಮಳಿ. ಈ ಜಿಟಿ ಜಿಟಿ ಯಾಕತ್ಲ ಮಳಿ, ರಾಡಿ ಹೆಚ್ಚಾಗ್ಬಿಡುತ್ತೆ, ಗಾಡಿ ಎಲ್ಲ ಹೊಲಸಾಗ್ಬಿಡುತ್ತೆ, ಮನಿ ಗಿನಿ ಎಲ್ಲ ಹೊಲಸ. ಗೈಸ್ ಮಳಿ ಹಂಗದತ್ ನೋಡ್ರಿ, ಫುಲ್ ಮಳಿ ಅದೈತಿ, ಹಿಂಗ ಜಿಟಿ ಜಿಟಿ ಐತಿ ನೋಡ್ರಿಪ್ಪ, ಫುಲ್ ತಂಪಾಗ್ಬಿಡತ್ರಿ, ಕೋಲ್ಡ್ ಕ್ಲೈಮೇಟ್. ಏ ಏನ್ ಮಾಡತ್ತೀರೋ? ಏ ಚೆನ್ನಾಗ್ ಮಾಡತ್ತಾರ ನೋಡ್ರಿ. ಏನ್ ಮಾಡತ್ತೀರಿ?
ನಿಮ್ಗೆ ಯಾಕೆ ಬೇಕದು? ತಿಕಾ ಮುಚ್ಕೊಂಡು ಹೋಗಲ್ಲ.
ಹುಚ್ಚು ಆಯ್ತಾರ್ರಿ ಅವ್ರು ಹುಡುಗರು ಪಾಪ. ತಮ್ಮ ಮಳ್ಯಾಗ ಹಂಗೈತ್ ನೋಡ್ರಿ. ನಾನು ಮತ್ತ ನಮ್ಮ ಶರತ್ ಒಂದ್ ವಿಡಿಯೋ ಮಾಡಾಕ್ ಬಂದಿದ್ವಿ. ಆ ವಿಡಿಯೋ ನಿನ್ನೆ ಇನ್ಸ್ಟಾಗ್ರಾಮ್ದಾಗ ಹಾಕಿನಿ, ಫೋನ್ ನೋಡ್ರಿ ಅದನ್ನ ನೋಡ್ರಿ. ಮೈಕ್ ಇಲ್ಲಿ ಐತಿ, ಏನೋ ಒಂದ್ ಇಲ್ಲಿ ಐತಿ, ಇಲ್ಲಿ ಐತಿ. ಒಂದ್ ವಿಡಿಯೋ ಮಾಡಿದ್ದಪ್ಪ ಅಂತ ಅಂತ ವಿಡಿಯೋ ಇವನೇ ಹಿಡ್ತಾನ್ರಿ. ಆ ಇಂಥ ಮಳೆ ವಿಡಿಯೋ ಮಾಡಿವ್ರಿ, ರಗಡ ಮಾಡ್ಯಾನಂತ್ರ ವಿಡಿಯೋ ವಿಡಿಯೋ ರಗಡ ಭಾಳ ಅಂದ್ರ ಭಾಳ ಮಾಡ್ಯಾನಂತ. ಹ್ಮ್ ಗೈಸ್, ಈಗ ಕ್ರಿಕೆಟ್ ಕರಿಯಾಕ ಬಂದಾನ ನಾವ, ಹೌದಿಲ್ಲ? ಆಟೋಕೋಣ ನಾಳೆ ರವಿವಾರಲ್ಲ, ಅದ್ರ ಸಂಬಂಧ ಹುಡುಗರು ಫುಲ್ ಹುರುಪಾಗ್ಬಿಡ್ತಾರ. ನಾಳೆ ಸೂಟಿ ಐತಿ, ಯಾವ ಹೋಮ್ವರ್ಕ್ ಇರಂಗಿಲ್ಲ, ನಾಳೆ ಬರೋದು ನಡೀತೈತಿ ಬಂದ್ಬಿಟ್ಟಿರ್ತಾರ ಹುಡುಗರಿಗೆ. ನಮ್ನ ಕರಿಯಾಕ ಬಂದಿರ್ತಾರ. ದಿವ್ಸ ನಾ ಅವ್ರ ಕರಿಯಾಕ ಹೋಗಿರ್ತೀವಿ, ಇವತ್ತ ನಮ್ ಕರಿಯಾಕ ಬಂದಿರ್ತಾರ. ಹಂಗೈತ್ರಿ ಅವ್ರು ಹುಡುಗರ್ದು. ದಿವ್ಸ ನಾವು ಪಾಲ್ತು ಇರ್ತೀರ, ಇವತ್ತ ಅವ ಪಾಲ್ತು ಹೋಗ್ಬಿಟ್ಟಿರ್ತಾನೆ. ಶನಿವಾರಕ್ಕೊಮ್ಮೆ ಬಂದು ಹುಡುಗರು ಪಾಲ್ತು ಹೋಗ್ಬಿಡ್ತಾರ. ಪಾಪ ಏ ಮತ್ತೇನು ಜಿಗಿತೇನ? ಹಾ ಮತ್ತ ಗೈಸ್, ಇಲ್ಲಿ ನ್ಯಾಷನಲ್ ಕಬಡ್ಡಿ ನಡತತ್ರಿ ನೋಡ್ರಿ ಇಲ್ಲಿ ಗಾಯ್ಸ್, ನ್ಯಾಷನಲ್ ಕಬಡ್ಡಿ ನೋಡ್ರಿ ನೋಡ್ರಿ. ಇಲ್ಲಿ ಪಾಯಿಂಟ್ಸ್ ಪಾಯಿಂಟ್ಸ್ ಬರತನ್ರಿ ಅವ.
ಗೆದ್ದಾರ ಕಿರೀಟ.
ಹಾ, ಗೆದ್ದಾರ್ ಕಿರೀಟ್ ಕಿರೀಟ್ ಹತ್ರಿ, ಗೆದ್ದಾರ್ ಕಿರೀಟ್ ಹತ್ತ ಪಾಯಿಂಟ್ಸ್ ಬರತನ್ರಿ ನೋಡಿ ಗೈಸ್. ಇವ್ರು ಕಬಡ್ಡಿ ಆಡೋಕ್ಕಿಂತ ಜಾಸ್ತಿ ಜಗಳ ಆಡ್ತಾರ್ರಿ ಅವ್ರು. ಬರ್ರಿ ಬಾ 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 ಜಿಲಿ ಬಾ. ಗೈಸ್ ನೋಡ್ರಿ ರೈಡರ್ ಹಾಕ್ತಾನ. ಓಹೋ, ಇವ ಹಂಪೈರ್ ಅದ ನೋಡ್ರಿ ಗೈಸ್. ಇಲ್ಲಿ ನೋಡ್ರಿ ಆಡ್ತಾರ ಕಬಡ್ಡಿ. ಕ್ರಾಸ್ ಬೋನಸ್ ಎಲ್ಲ ಏಕ ಹಾಕ್ತಾರ್ರಿ ಗೈಸ್ ಎಲ್ಲ. ಅಪ್ಪ ನಾವೆಲ್ಲರೂ ಹುಡುಗರು ಆಟ ಆಡಕತ್ರ ಪಿಕ್ಚರ್ ನೋಡ್ತಾರ. ಪಿಕ್ಚರ್ ನೋಡಿ, ಪಿಕ್ಚರ್ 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 ಆಟ ಪಿಕ್ಚರ್ ನೋಡೋದು, ಗೇಮ್ ನೋಡೋದು, ಬರೀ ಇದೇ ಆತ್ರಿ ಬರೀ ಇದ. ಸುಮ್ ಬಾಲಿ ಹೊರಗ್ ಬಂದ ಯಾ- ಆಟ ಆಡ್ಬೇಕಪ್ಪ. ಮನ್ಯಾಗ ಸುಮ್ ರೂಮ್ನ್ಯಾಗ ಕುಂದ್ರ ಅಲ್ಲದಪ್ಪ. ಆಟ ಆಡ ಆಟ ಆಡ್ಬೇಕ, ಆಟ ಆಡ್ಬೇಕ. ಹ್ಮ್ ಹ್ಮ್ ಔಟ್ ಹೊರಗೆ ಆಟ ಆಡ್ರಿ ಲೇ. ಅಲ್ಲಿ ನಾನ್ ಬೆಂಗಳೂರು ಬುಲ್ಸ್ ಗೆಲ್ಲ ಒಂದಾಗೈತೆ, ನೀವ್ ಹೋಗಿ ಗೆಲ್ಲಸ್ ಹೋಗ್ರಿ. ಹಾ, ನಿನ್ಗೆ ಇದತ್ನ. ನಾ ಕಬಡ್ಡಿ ನೋಡ್ರಲ್ರಿ, ನಾ ಕಬಡ್ಡಿ ನೋಡಂಗಲ್ರಿ, ಕ್ರಿಕೆಟ್ ನೋಡ್ತೀವಿ. I P L ಹಿಂಗ ಮತ್ತ ಕ್ರಿಕೆಟ್ ನೋಡ್ತೀವಿ ಜಾಸ್ತಿ. ಹಾ ನೋಡ್ಲಿ ಬಡ್ತ ಅಲ್ಲೇ ಹಿಂಗಾಕತಿ ಗೈಸ್. ವಿರಾಟ್ ಕೊಹ್ಲಿ ರೈಡರ್ ಹಾಕತ್ತಾನ ನೋಡ್ರಿ, ಜೆರ್ಸಿ ನಂಬರ್ ಏಟೀನ್ ಐತಿ. ಹಿಡ್ದು ಹಿಡ್ದು ನೋಡ್ರಿ, ಹಿಡ್ದು. ಆ ಡಬಲ್ ಡಬಲ್ ಪಾಯಿಂಟ್ ರೀ. ಮುಟ್ಟಾನ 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 ಡಬಲ್ ಡಬಲ್ ಐತಿ ಗೈಸ್. ಆಮ್ಯಾಕ ಒಪ್ಕೊಂಡಂದ್ರ ನನ್ ಕಡೆ ವಿಡಿಯೋ ಐತ್ರಿ, ಅದ್ರ ಸಮಯ ಒಪ್ಕೊಂಡ್ರಿ ಅವ. ಗೈಸ್, ನನ್ನ ಈ ಕಬಡ್ಡಿ ಗೆಸ್ಟ್ ಹಾಕರ್ದಾರ್ರಿ. ಈ ಕಿರೀಟ ಹಾಕ್ಬೇಕು ಗೆದ್ದವ್ರಿಗೆ ಹಾಕ್ತಿವಿ. ಇನ್ನೊಂದ್ ಕೆಲವೇ ಕ್ಷಣದಲ್ಲಿ ಹಾಕ್ತಿವಿ ಕಿರೀಟ. ಯಾರ ತಲೆಗೆ ಒಬ್ರು, ಮೂರ್ ಮಂದಿ ಒಳಗ ಒಬ್ರು ತಲೆಗೆ ಬರ್ತದೆ ಕಿರೀಟ, ಹಾಕ್ತಿವಿ.
ಅವ್ರು ಪಾಯಿ ಕೊಡ್ತ ಮತ್ತೆ ಹೊರಗೆ
ಗೈಸ್, ಕಾಲೇಜ್ ಹೋಮ್ವರ್ಕ್ ಬರಿ ಅಂದ್ರ ಇಂಥ ಹೋಮ್ವರ್ಕ್ ಬರಿತಾರ ನೋಡ್ರಿ, ಇಂಥ ಮಾಡ್ತಾನ ಮತ್ತೆ. ಕಾಲೇಜ್ ಬರಿ ಅಂದ್ರ ಬರೀ ಇಂಥ ಬರಿತಾನ ನೋಡ್ರಿ ಗೈಸ್. ಗೈಸ್ ಇಂಜುರಿ ಆದ್ಮೇಲೆ ಗೈಸ್, ಇಂಜುರಿ ಆತ್ರಿ, ಇಂಜುರಿ ಆತ್ರಿ ಗೈಸ್. ಗೈಸ್ ಗೈಸ್ ಬಾಳಿಕಾಯಿ ಶರತ್ತಾಗ ಏನ ಆತ್ರಿ, ಇಂಜುರಿ ಆದಂಗ ಆತ್ರಿ, ಇಂಜುರಿ ಆತ್ರಿ ಗೈಸ್. ಇಂಜುರಿ ಕೈಗೆ ಏನಾಗೈತ್ರಿ, ಪ್ಲಾಸ್ಟರ್ ಹಾಕ್ಬೇಕ ಈಗ. ದವಾಖಾನೆ ಎಕ್ಸ್ಟ್ರಾ ತಗಸ್ಕೊಂಡ್ ಬರ್ತೀವಿ.
ಇದು ನೂರ ಎಂಟಕ್ಕೆ ಫೋನ್ ಹಚ್ಚಿ, ನೂರ ಎಂಟಕ್ಕ
ಹಾ, ನೂರೆಂಟು ಗಾಡಿ ಸಣ್ಣದಾಕತ್ತದ, ದೊಡ್ಡದ್ ಬಾಳ.
ಕಟ್ ಕಟ್.
ಅಲ್ಲ, ನ- ನಿನ್ನ ಈಗ ಜವಾಬ್ದಾರಿ ತಗೋತಾನಂತ ಇವನ ಈಗೆಲ್ಲ ಇವನ ಈಗೆಲ್ಲ ಈ ಕಬಡ್ಡಿ ಕ್ರಿಯೇಟ್ ಮಾಡಿದ ಇವನಾರಿ ಈಗ ನಿಮ್ಮ ಇವ್ರ ಮನ್ಯಾಗ ಕ್ರಿಯೇಟ್ ಮಾಡ್ಯಾನ್ರಿ ಅದನ್ನ.
ಹಾ, ನಡಿ.
ಗೈಸ್, ಆಟ ಮುಟ ಜೈ ಆತ್ರಿ. ಗೆದ್ದಾರ, ಈಗ ಗೆದ್ದಾರ ಅನೌನ್ಸ್ ಮಾಡ್ತೀವಿ ಈಗ.
ಎಲ್ಲ ಗಿಡಕ್ಕೆ ಹಾಕಿ ಕುಂದ್ರಲ್ಲಿ, ಮೂರು ಕುಂದ್ರಲ್ಲಿ.
ಹಾ, ಈಗ ಕುಂದ್ರಿ, ಮೂರ ಮಂದಿ ಕುಂದ್ರಿ, ಈಗ ಕುಂದ್ರಿ. ಏ ಪಟಾಪಟ ಸಾಲಾಗ್ರು. ಗೈಸ್, ಕಿರೀಟ ಹಾಕುವ ಸಮಯ ಬಂತು. ಮೂರ್ ಮಂದಿ ಒಳಗ ಒಬ್ರಿಗೆ ಕಿರೀಟ ಬರುತ್ತದ ಈಗ. ಏ ಉಲ್ಟಾಡ್ದ ಸೀದಾ ಇಡ್ಬೇಕು. ಹ್ಮ್ ಲೆಕ್ಕ ಮಾಡತ್ತೀವಿ, ಕ್ಯಾಲ್ಕುಲೇಷನ್ ಮಾಡತ್ತೀವಿ. ಕಾಮರ್ಸ್ ಅದೆಲ್ಲ ಅಲ್ಲ, ಕಾಮರ್ಸ್ ಅದೆಲ್ಲ ಹಿಂಗ ಕೊಟ್ಬಿಟ್ಟಿವಲ್ಲ. ಗೈಸ್, ಅನೌನ್ಸ್ ಮಾಡತ್ತನ್ರಿ ಗೈಸ್. ಹೇಳ. ಹ್ಮ್
ಈ ಕಿರೀಟ ಹಾಕ ನೀವ ಇಲ್ಲ.
ನಾವ ಗೆಸ್ಟ್ ನಮ್ಮ ನನ್ನ ಎದಕ್ ಕರ್ಸಿ, ಗೆಸ್ಟ್ ಆಗಿ ಕರ್ಸಿ ಇಲ್ಲ. ಹ್ಮ್ ಹ್ಮ್ ಪಟ ಪಟ.
ಒಬ್ರು ಬಾರವ
ವಿನ್ನರ್ is
ಹಾ
ದ್ಯಾಮಣ್ಣ.
ಅಲ್ಲ, ಸರ್ವನ್ ಬೇಸಡ.
ಹಾ ಗೈಸ್, ಹಾ.
ವಿನ್ನರ್ is
ಎಲ್ರೂ ಹತ್ತು ಸೆಕೆಂಡ್ ಮೌನಾಚರಣೆ ಮಾಡೋಣ.
ದ್ಯಾಮಣ್ಣ.
ಹಾ ಗೈಸ್, ಗೈಸ್ ವಿನ್ ಅಂದರಿ ಗೈಸ್. ಏ ಅದ್ನಿಂದ್ರ ಅದ್ನಿಂದ್ರ
Congratulation brother.
ಅದ್ನಿಂದ್ರ ಅದ್ನಿಂದ್ರ ಗೈಸ್, ವಿನ್ ಅಂದರಿ, ವಿನ್ ಅಂದರಿ ಗೈಸ್, ವಿನ್ ಅಂದರಿ ಗೈಸ್. ಮ್ಯಾಗ ಕಿರೀಟ ಹಾಕಿವ್ರಿ, ತಲಾ ಚಡ್ಡಿ ಜಾಕಿಟ್ಟಾರ್ರಿ ಗೈಸ್. ಕಬಡ್ಡಿ ಈಗೆಲ್ಲ ಮುಗೀತ್ರಿ, ಈಗ ಕ್ರಿಕೆಟ್ ಹಾಕ್ ಹೋಗ್ಬೇಕು. ನೆಕ್ಸ್ಟ್ ಹೋಗ್ಬರ್ರಿ ಗೈಸ್ ಕ್ರಿಕೆಟ್ ಹಾಕ ಬಾರೋ ಗೈಸ್. ಇಟ್ಟದಕ್ಕ ಕಬಡ್ಡಿ ಆಡಿದ್ವಿ, ಈಗ ಕ್ರಿಕೆಟ್ ಆಡಕ್ ಬಂದೀವಿ. ಅಣ್ಣ ಬರ್ರಿ ಗೈಸ್. ಬುಮ್ರಾ ಬಾಲಿಂಗ್ ಹೇಳ್ತಾನ, ಜೂನಿಯರ್ ಬುಮ್ರಾ. ಮನಾನು ಹೋಗಿತ್ತಾನ್ರಿ ಬಾಲಿಂಗ್. ನೋಡ ನೋಡ ಎಷ್ಟು ಚಂದ ಅಲ್ಲ ಗೈಸ್. ಇಂಥಾರ ಆಡ್ಯಾಗ ಕ್ರಿಕೆಟ್ ಆಡ್ತೀವಿ ನಾವು. ನಮ್ ತಿಂಡಿ ಎಷ್ಟು ಇರ್ಬೇಕು ನೋಡ್ರಿ ಕ್ರಿಕೆಟ್ ಆಡೋದು ಹುಚ್ಚ ಗೈಸ್. ಏನ ಕಿಂಗ್ is back ಆತ್ರಿ ಇವ. ಇವ್ ಇದ ಇವ ಇದ್ರೆ ಸ್ವಲ್ಪ ಕ್ರಿಕೆಟ್ ಕಳಾರಿ, ಇಲ್ಲಿಕಂದ್ರ ಕಾಣ ಇಲ್ಲ ಕ್ರಿಕೆಟ್. ಹೆಂಗಾಯ್ತು ಗೈಸ್ ರಾಜ್ಯ ಇಂದದ್ರ ಬಾಲು ಪುಟ್ಯಂಗಲ್ಲ, ಏನು ಹಂಗಲ್ಲ, ಫುಲ್ ಇದಾಗ್ಬಿಟ್ಟೈತಿ ಇದು ಗೈಸ್. ಎಕ್ಸಾಮ್ ಅಂದವ್ರಿ, ಆದ್ರೂ ಕ್ರಿಕೆಟ್ ಆಡಕ್ ಬಂದ ನೀವು.
ಈ ಕಡೆ ಸಂಜೆಗ್ ಓದ್ಕೋತೀವಿ.
ಹಾ, ಸಂಜೆ ಓದ್ಕೊತೀನಿ.
ರಾತ್ರಿ ರಾತ್ರಿ ರಾತ್ರಿ.
ಆತ್ರಿ.
ಓದಿವ ಸರಿಯಾನ್ ರೋಡು.
ಹಾ, ಅವ್ನ ಆಕಾರ ನೋಡು, ಓದೋದು ಸರಿ ಪಾಪ ಹೆಂಗಿದ್ದಿದ್ದು.
ನೋಡ್ರಿ ಹೆಂಗ ಹಿಂಗಿದ್ದಿದ್ ಹಿಂಗಾದ್ರ ಹಿಂಗಿದ್ದಿದ್ ಹಿಂಗಿದ್ದು ಹಿಂಗಾತ್.
ಹಾ, ಮತ್ ಬ್ಯಾರೆ ಮತ್ ಬ್ಯಾರೆ ಯಾರು ತಕೋ ಗೈಸ್. ರಾತ್ರಿ ಐತಿ ಗೈಸ್, ಆರು ನಲ್ವತ್ತೈದು ಟೈಮ್. ಆದ್ರೂ ಬಿಡುದಲ್ಲ, ಹೊಡೆದ ಹೊಡತ್ತಿರ್ತೀವ್ರಿ. ಸೆಕೆಂಡ್ ಸೆಕೆಂಡ್ ಬ್ಯಾಟಿಂಗ್ ನಮ್ದೈತ್ರಿ, ಫಸ್ಟ್ ಬ್ಯಾಟಿಂಗ್ ಅವ್ರದಿತ್ತು ಗೈಸ್. ಕ್ರಿಕೆಟ್ ಆಡೋದು ಮುಗೀತ್ರಿ ಗೈಸ್. ಇವತ್ತಿನ ವ್ಲಾಗ್ನ ಇಲ್ಲೇ ಎಂಡ್ ಮಾಡ್ತೀನಿ. ಇವತ್ತಿನ ವ್ಲಾಗ್ನ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಗೈಸ್. ಮತ್ತು ಮುಂದಿನ ವ್ಲಾಗ್ನ ಸಿಗ್ತೀನಿ ನಿಮಗೆ. ಬಾಯ್.
All the barricades, I wanna know.